ಮೊನ್ನೆ ನೋಡ್ರಿ, ಇದು ತೋಸ್ನಿವಾಲ್ರ ಅಂಗಡಿ ಐತಲ್ರಿ, ಇಲ್ಲೇ ಇಲ್ಲೇ ಐತ್ರಿ ಅವ್ರ ಬುಕ್ ಸ್ಟಾಲ್. ಅವರು ಆ ಹುಡುಗ ಇಲ್ಲೇ ನೋಡ್ರಿ, ಈ ಥರ ಈ ಕಡೆ ಬರೋ ಮುಂದೆ ಈ ಕಡೆ ಒಂದು ವಾಹನ ಬರತೈತಿ, ಅದು ಟ್ರಕ್ಕು. ಅವರು ಆ ಕಡೆಯಿಂದ ಮನೆಯಿಂದ ಈ ಕಡೆ ಬರತ್ತಾರ. ಅವರು ಯಾರೋ ಹೈ ಅಂದ್ರಂತ ಗೆಳೆಯರು, ಅವ್ರಿಗೆ ಹೈ ಅನ್ನಕ್ಕೆ ಹೋಗಿ ಈ ಗಾಯಲಿ ಬಾಯೊಳಗೆ ಇದೇ ಜಾಗದೊಳಗೆ ರೀ ಅವರು ತೋಸ್ನಿವಾಲ್ ಐತಲ್ರಿ ಅವ್ರ ಬುಕ್ ಸ್ಟಾಲ್. ಆ ಹುಡುಗ ಮೊನ್ನೆ ತೀರ್ಕೊಂಡಲ್ಲ, ತೋಸ್ನಿವಾಲರ ಹುಡುಗ, 35 ವರ್ಷ ನೋಡ್ರಿ. ಇದೇ ಜಾಗ ರೀ ಆ ಹುಡುಗ ತೀರ್ಕೊಂಡಿದ್ದು. ಆನ್ the spot death ಆಯ್ತು ರೀ ಆ ಹುಡುಗಂದು. ತಲೆ ಮೇಲೆಲ್ಲ ಗಾಲಿ ಹೋಗ್ಬಿಡ್ತು ಹಿಂಗೆ. ಈ ಕಡೆಯಿಂದ ಟ್ರಕ್ ಬರಾತೈತಿ, ಈ ಕಡೆಯಿಂದ ಆ ಹುಡುಗ ಬರಾತನ ಸ್ಕೂಟಿ ಮೇಲೆ. ಯಾರೋ ಗೆಳೆಯ ಹೈ ಅಂದಂತ, ಹೈ ಅಂದ ತಕ್ಷಣ ಅವ್ನಿಗೆ ಹೈ ಮಾಡಕ್ಕೆ ಹೋಗಿ ಗಾಡಿ ಮುಂದೆ ಹೋಗ್ಬಿಟ್ಟಾನ್ರಿ. ಅದು ಗಾಡಿ ಬರಾಕತ್ತಲ್ಲ, ಅವನ ತಲೆ ಮೇಲೆ ಹಾಕ್ಬಿಡ್ತಿ. ಇಲ್ಲೇ ರೀ, ಇದೇ ಜಾಗದೊಳಗೆ ಅಲ್ಲೇ ಗಾಡಿ ನಿಂತೈತಲ್ಲ ಅಲ್ಲೇ. ಇಲ್ಲಿ ಇಲ್ಲೇ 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 ಒಟ್ಟ ಇದೇ ಇದೇ ಏರಿಯಾದೊಳಗೆ ನೋಡ್ರಿ. ಆ ಬೇವೂರು ಏನು ಮಾಡಿದ್ರಿ, 35 ವರ್ಷ ಜಗತ್ ಶ್ರೀಮಂತರು, ಎರಡೇ ಮಕ್ಕಳು ಅವ್ರಿಗೆ, ಎರಡೇ ಮಕ್ಕಳು. ನಮ್ಮ ಮಗ ಬರಾತಂಡ್ರಿ. ಎಲ್ಲ ಮಕ್ಕಳಿಗೆ ದೇವ್ರು ಕಾಪಾಡ್ರಪ್ಪ ಅಂತೇಳಿ ನನ್ನ ಒಂದು ಪ್ರಾರ್ಥನೆ ರೀ ದೇವರಲ್ಲೇ. ಯಾವುದೇ ಮಕ್ಕಳು ಸುರಕ್ಷಿತವಾಗಿ ಮನೆ ಮುಟ್ಬೇಕು ನೋಡ್ರಿ. ಸೂಪರ್. <laughs>